ನೋಡಿ, ಪ್ರಮೋದ್ ಅಂತೇಳಿ ಮೈಸೂರಿನಿಂದ ಬರೆದಿದ್ದಾರೆ ಇವರು. ನಮಸ್ಕಾರ ಸರ್, ನನಗೆ ತುಂಬ ವರ್ಷಗಳಿಂದ ಫೈಲ್ಸ್ ಇದೆ, ಮಲಬದ್ಧತೆ ಇದೆ. ಮಲಬದ್ಧತೆ ಅಂದರೆ ಈ ನಾನು ಯಾವುದಾದ್ರೂ ಹೀಟ್ ವಸ್ತುಗಳಂದರೆ ಚಿಕನ್ನು ಅಂತಾವು ಅಂತ ಹೇಳಿದ್ದಾರೆ. ಚಿಕನ್ ತಿನ್ನಲೇಬಾರ್ದು, ಆದರೂ ಚಿಕನ್ನು ಅಂತ ಹೇಳಿದ್ದಾರೆ. ಇಲ್ಲಿ ಚಿಕನ್ನು, ಮೀನು ಇಂಥ ಸ್ಪೈಸಿ ಐಟಮ್ಗಳು ತಿಂದಾಗ ನಮಗೆ ಸಮಸ್ಯೆ ಬರುತ್ತೆ, ಅದಕ್ಕೆ ಸೂಕ್ತ ಪರಿಹಾರನ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಫೈಲ್ಸಲ್ಲಿ ನಾಲ್ಕು ವಿಧ ಇದೆ. ಯಾವ ಫೈಲ್ಸ್ ಅಂತೇಳಿ ಇಲ್ಲಿ ಬರೆದಿಲ್ಲ. ಫೈಲ್ಸಲ್ಲಿ ನಾಲ್ಕು ವಿಧ ಅಂತಂದರೆ ಯಾವ ರೀತಿ ಅಂತಂದರೆ ನೋಡಿ, ಒಣ ಫೈಲ್ಸು ಒಂದಿದೆ, ಮೊಳಕೆಗಳ ಥರದ ಬರ್ತಕ್ಕಂಥದ್ದು ಒಂದಿದೆ, ಇಂಟೀರಿಯಲ್ ಫೈಲ್ಸ್ ಅಂತ ಒಂದಿದೆ, ಮತ್ತು ಪಿಸ್ಟುಲಾ ಅಂತ ಅಂದರೆ ಭಗಂದರ ಅಂತ ಕರಿತೀವಿ. ಭಗಂದರ ಅಂದರೆ ಗುದದ್ವಾರದಿಂದ ಸುತ್ತು ಒಂದು ಹೋಲ್ ಟೈಪ್ ಆಗ್ತಾ ಇರ್ತದೆ. ಗುದದ್ವಾರದಿಂದ ಹಿಡಿದು ಒಂದು ಅರ್ಧ ಸಿ ಎಮ್ ಒಂದು ಸಿ ಎಮ್ ಆಚೆಗೆ ಹೋಲಾಗಿ ಒಳಗಡೆ ಇರ್ತಕ್ಕಂಥ ಕೆಟ್ಟ ನೀರು ಆಚೆಗಡೆ ಸುರಿತಾನೇ ಇರ್ತದೆ. ಯಾವಾಗಲೂ ಕೀವು ರಕ್ತ ಬರ್ತಾನೆ ಇರ್ತದೆ. ಇದಕ್ಕೆ ಕೀವು ಅನ್ನೋದಕ್ಕಿಂತ ಒಳಗಡೆ ಸ್ಟಾಕ್ ಆಗಿರ್ತಕ್ಕಂಥ ಮಲ, ಕೊಲಿತಾ ಇರ್ತಕ್ಕಂಥ ಮಲ ಅಂತ ಹೇಳ್ಬೋದು ಅದನ್ನು. ಇದು ಸಮಸ್ಯೆ ಯಾಕೆ ಬರುತ್ತೆ ಅಂತಂದರೆ ನೋಡಿ, ಸರಿಯಾದ ಸಮಯಕ್ಕೆ ತಕ್ಕನಂತೆ ಮೋಷನ್ಸ್ ಫ್ರೀಯಾಗಿ ಹೋಗ್ತಾ ಇರಬೇಕು. ಬೆಳಗ್ಗೆ ಸಾಯಂಕಾಲ ಎರಡೂ ಟೈಮ್ ಮೋಷನ್ನು ಸ್ಟಾಕ್ ಆಗಬಾರ್ದು. ಕೆಲವರು ಹೇಳ್ತಾರೆ, ಇಲ್ಲ ಸರ್ ನಾನು ದಿನಕ್ಕೆ ಮೂರು ಸರಿ ಐದು ಸರಿ ಹೋಗ್ತಾ ಇದ್ದೀನಿ, ಏನೂ ಸಮಸ್ಯೆ ಇಲ್ಲ, ನಾನು ಚೆನ್ನಾಗಿದ್ದೀನಿ, ಆದರೆ ಮೋಷನ್ಸ್ ಫ್ರೀಯಾಗೇ ಹೋಗ್ತಾ ಇದೆ ಅಂತಾರೆ. ಆದರೆ ಈ ಮೂರು ಸರಿ ಐದು ಸರಿ ಹೋಗಬಾರ್ದು. ಕಾರಣ ಏನಂದರೆ ನೋಡಿ, ತಿಂಡಿ ತಿಂದ ಮೇಲೆ, ಬೆಳಗ್ಗೆ ತಿಂಡಿ ತಿಂದ ಮೇಲೆ ಮೋಷನ್ ಹೋಗಬಾರ್ದು, ರಾತ್ರಿ ಊಟ ಮಾಡಿದ ಮೇಲೆ ಮೋಷನ್ ಹೋಗಬಾರ್ದು. ಯಾಕೆ ಅಂತ ಕೇಳಿ, ತಿಂಡಿ ತಿನ್ನೋಕೆ ಮೊದಲೇ ಮೋ ಪೂರ್ತಿ ಹೊಟ್ಟೆ ಶುದ್ಧಿ ಆಗ್ಬಿಡ್ಬೇಕು. ಕಾರಣ ಏನು ಅಂದರೆ, ನಾವು ತಿಂದಿರ್ತಕ್ಕಂಥ ಆಹಾರ ನಮ್ಮ ದೇಹಕ್ಕೆ ಹೋಗಿ ಇದ್ರ ಒತ್ತರಿಸಿದಾಗ ಅದು ಆಚೆ ಬರುತ್ತೆ. ಆವಾಗ ಅದು ಮೋಷನ್ ಅದು ಟೈಟಾಗಿ ಬರ್ತಾ ಇರ್ತದೆ. ಆ ಥರ ಬರಬಾರ್ದು, ಅದು ಫ್ರೀ ಮೋಷನ್ ಆಗಬೇಕು. ಯಾವ ರೀತಿ ಅಂತಂದರೆ, ಬೆಳಗ್ಗೆ ಎದ್ವಾ ಸೀದಾ ಹೋದ್ವಾ ಬಾತ್ರೂಮಲ್ಲಿ ಕೂತ್ಕೊಂಡು ಕನಿಷ್ಠ ಅಂದರೆ ಒಂದು ಎರಡರಿಂದ ಮೂರು ನಿಮಿಷ ಅಥವಾ ಐದು ನಿಮಿಷದಲ್ಲಿ ಆಚೆ ಬರಬೇಕು ಬಾತ್ರೂಮಿಂದ. ಅದು ಮಲಬದ್ಧತೆ ಇಲ್ಲ, ಫ್ರೀ ಆಗಿದ್ದೀವಿ, ದೇಹ ಶುದ್ಧಿಯಾಗಿದೆ ಅಂತ ಅರ್ಥ. ಅಂತ ಅವರು ಏನು ಮಾಡ್ಕೋಬೇಕು ಅಂತಂದರೆ, ಮೊದಲನೇದಾಗಿ ಇವರು ಬ ಹೇಳಿದರೆ ಚಿಕನ್ ತಿಂತಿ ತಿಂದರೆ ಹಂಗಾಗುತ್ತೆ ಅಂತ. ನೋಡಿ, ಮೊದಲನೇದಾಗಿ ಚಿಕನ್ ಯಾರು ಹೆಚ್ಚಿಗೆ ಬಳಸ್ತಾರೋ ಅವ್ರಿಗೆ ಈ ಒಂದು ಮಲಬದ್ಧತೆ ಆಗಬಹುದು. ಮಲಬದ್ಧತೆ ಆದ ನಂತರ ಫೈಲ್ಸ್ ಬರೋದು. ಈ ಫೈಲ್ಸ್ ಬಂದಾಗ ಈ ಮೋಷನ್ ಅನ್ನೋದು ಪರಿಪೂರ್ಣವಾಗಿ ಸರಿಯಾಗಿ ಹೋಗದೇ ಇದ್ದೇ ಈ ಜಾಗದ ಸ್ಟಾಕ್ ಆಗ್ತಾ ಇರೋದ್ರಿಂದ ಏನು ಮಾಡ್ತದೆ ಅಂದರೆ ಈ ಜಾಗ ಕೊಲಿಯೋಕ್ಕೆ ಸ್ಟಾರ್ಟ್ ಆಗ್ತದೆ. ಕೊರು ಕರುಳೆಲ್ಲ ಕೊಲಿಯೋಕ್ಕೆ ಸ್ಟಾರ್ಟ್ ಆದಾಗ ಅದು ಒಂದು ಹೋಲ್ ಆಕಾರದಲ್ಲಿ ಭಗಂಧರ ರೂಪದಲ್ಲಿ ಆಚೆ ಬರುತ್ತೆ. ಅದನ್ನು ಒಂದು ಹೋಲ್ ಇದ್ದರೆ ಭಗಂಧರ ಅಂತಾರೆ, ಎರಡು ಹೋಲು ಅಥವಾ ಮೂರು ಹೋಲ್ ಇದ್ದಾಗ ವಲ್ಮಿಕ ಭಗಂಧರ ಅಂತ ಕರೀತಾರೆ.
ಈ ರೀತಿ ಇರ್ತಕ್ಕಂಥವ್ರು ಸಂಪೂರ್ಣವಾಗಿ ಹೀಟು ಪದಾರ್ಥಗಳನ್ನ ತ್ಯಜಿಸಲೇಬೇಕು. ಹೀಟು ಪದಾರ್ಥ ಅಂದರೆ ಗೊತ್ತಿದೆಯಲ್ಲ, ಚಿಕನು, ಹಸಿಮೆಣಸಿನಕಾಯಿ, ಬದನೆಕಾಯಿ, ಹುಣಸೆಹಣ್ಣು, ಮೀನು, ಇದನ್ನು ಪರಿಪೂರ್ಣವಾಗಿ ಮ್ಯಾಕ್ಸಿಮಮ್ ಐದರಿಂದ ಆರು ವರ್ಷಗಳ ಕಾಲ ಬಿಟ್ಟು ಬಿಡಬೇಕು. ಬಿಟ್ಟರೆ ನೀವು ಆ ಸಮಸ್ಯೆಯಿಂದ ಬಗೆಹರಿಸ್ಕೋಬೋದು. ಅದಕ್ಕೆ ಮನೆ ಔಷಧಿ ಅನ್ನೋದನ್ನು ನಾನೊಂದು ತಿಳಿಸ್ಕೊಡ್ತೀನಿ. ಬೇಲಿ ಸೊಪ್ಪು, ಬಹಳಷ್ಟು ಜನಗಳಿಗೆ ಬೇಲಿಗಳು ಸೊಪ್ಪಿರ್ತದೆ, ಬೇಲಿ ಸೊಪ್ಪು ಅಂತ ಕರಿತೀವಿ. ಅದನ್ನು ಸಣ್ಣ ಸಣ್ಣ ಹೂವು ಬಿಡ್ತದೆ, ಎಲೆಗಳು ಚೆನ್ನಾಗಿ ಗರ್ಗ್ ಗರ್ಕಾಗಿರ್ತದೆ, ನೋಡೋದಕ್ಕೆ ಒಂಥರ ಇದಾಗಿರ್ತದೆ. ಅಂಥ ಸೊಪ್ಪನ್ನ ಒಂದಷ್ಟು ಚೆನ್ನಾಗಿರ್ತಕ್ಕಂಥ ಅದನ್ನು ಮಾತ್ರ ಕಿತ್ಕೊಳ್ಳಿ. ಕಿತ್ಕೊಂಡು ಅದರ ಸಮತೂಕ ಬೆಲ್ಲ ಎರಡೂ ಸೇರಿಸಿ ಚೆನ್ನಾಗಿ ಅರಿಬೇಕು. ಅರಿದ್ಬಿಟ್ಟು ನೈಸಾಗಿ ನುಣುಪಾಗಿ ಅರಿದ್ಬಿಟ್ಟು ಉಂಡೆ ಇಷ್ಟು ದಪ್ಪ ಒಂದು ಗೋಲಿ ಗಾತ್ರ ಉಂಡೆ ಮಾಡ್ಕೊಳ್ಳಿ. ಮಾಡಿಕೊಂಡು ನೆರಳಲ್ಲಿ ಒಣಗಿಸ್ಕೊಳ್ಳಿ. ಅದನ್ನೊಂದು ಹನ್ನೊಂದು ದಿನ ಅಥವಾ ಇಪ್ಪತ್ತೊಂದು ದಿನ ಪ್ರತಿನಿತ್ಯ ಒಂದೊಂದು ಗೋಲಿ ಎತ್ತಿ ಬೆಳಗ್ಗೆ ಮತ್ತು ಮಧ್ಯಾಹ್ನ ಸಾಯಂಕಾಲ ಮೂರು ಟೈಮು ಒಂದೊಂದು ಗೋಲಿ ಬಾಯಿಗೆ ಹಾಕೊಂಡು ಮಜ್ಜಿಗೆ ಕುಡಿಬೇಕು. ಈ ರೀತಿ ಮಾಡ್ತಾ ಬಂದರೆ ಸಂಪೂರ್ಣವಾಗಿ ನಿಮಗಿರ್ತಕ್ಕಂಥ ಫೈಲ್ಸ್ ಗುಣವಾಗ್ತದೆ. ಅದೇ ರೀತಿ ಪಥ್ಯ ಮಾತ್ರ ಕಂಪಲ್ಸರಿ ಇರಲೇಬೇಕು, ಇದ್ದರೆ ಮಾತ್ರನೇ ವಾಸಿ ಆಗುತ್ತೆ. ಸ್ವಾಮಿ ನಾನು ತಿಂದೆ ವಾಸಿ ಆಗಿಲ್ಲ ಅಂತ ಮತ್ತೆ ನನಗೆ ಯಾರು ಕೇಳೋಂಗಿಲ್ಲ. ಕಾರಣ ಏನಂದರೆ ನಿಮ್ಮ ತಪ್ಪಿಟ್ಕೊಂಡು ನಮ್ಮನ್ನು ಕೇಳೋ ಅಧಿಕಾರ ನಿಮಗಿರೋದಿಲ್ಲ. ಅದರಿಂದ ಈ ಒಂದು ಸಮಸ್ಯೆಯಿಂದ ನಿಮಗೆ ನೀವಾಗ ಮಾಡ್ಕೊಳ್ಳಿ.